ವೀಕ್ಷಕರೇ, Newslensನ ಇನ್ನೊಂದು ವಿಡಿಯೋ ನಿಮಗೆ ಸ್ವಾಗತ. ಸೋಷಿಯಲ್ ಮೀಡಿಯಾ ಸೈಟ್ಗಳಲ್ಲಿ ಇಷ್ಟು ವರ್ಷಗಳ ಕಾಲ ಭಾರತದ ಮಧ್ಯಮ ವರ್ಗ, ಕೆಳವರ್ಗದ ಜನರ ಸುದ್ದಿನೇ ಇರಲಿಲ್ಲ. ಈಗ ಅಂಥವರನ್ನು ಯೂಟ್ಯೂಬ್ ಮುಂತಾದ ಸೋಷಿಯಲ್ ಮೀಡಿಯಾ ಸೈಟ್ಗಳಲ್ಲಿ ಹೈಲೈಟ್ ಮಾಡ್ತಿದ್ದಾರೆ. ಆದರೆ ಅದು ಖುಷಿಯಿಂದ ಕುಣಿದು ಕುಪ್ಪಳಿಸೋ ವಿಚಾರವಂತೂ ಅಲ್ಲ. ಸಾಲದ ಸುಳಿಯಲ್ಲಿ ಸಿಕ್ಕಿಬಿದ್ದ ಈ ವರ್ಗದ ಜನರು microfinance ಸಾಲ ವಸೂಲಿಗಾರರ ಕಿರುಕುಳಕ್ಕೆ ಗುರಿಯಾಗಿದ್ದಾರೆ. ಇನ್ನು ಕೆಲವರು ಕಿರುಕುಳ ದೌರ್ಜನ್ಯದಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿರೋ ಸುದ್ದಿಗಳು ಖುಷಿ ಪಡುವ ವಿಚಾರಂತೂ ಅಲ್ವೇ ಅಲ್ಲ. ಆದರೂ ಮಧ್ಯಮವರ್ಗದ ಸಂಕಷ್ಟಗಳ ಬಗ್ಗೆ ಟಿ ವಿ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ಹೈಲೈಟ್ ಆಗಿ ಗಾಢ ನಿದ್ರೆಯಿಂದ ಸರ್ಕಾರಗಳನ್ನು ಎಚ್ಚರಿಸಿದ್ದು ಖುಷಿ ಪಡುವ ವಿಚಾರವೇ. ಭಾರತದಲ್ಲಿ microfinance ಶುರುವಾಗಿದ್ದು ಏಕೆ, ಈಗ ಅವುಗಳ ಸ್ಥಿತಿಗತಿ ಹೇಗಿದೆ ಮುಂತಾದ ವಿಚಾರಗಳನ್ನು ನಾವೀಗ ತಿಳಿಯೋಣ. ಹತ್ತೊಂಬತ್ತು ಎಪ್ಪತ್ನಾಲ್ಕರಲ್ಲಿ ಸೇವಾ ಬ್ಯಾಂಕ್ microfinance ಪರಿಕಲ್ಪನೆಯನ್ನು ಜಾರಿಗೆ ತಂದಿತ್ತು. ಅಹಮದಾಬಾದ್ನಲ್ಲಿ ಸ್ಥಾಪನೆಯಾದ ಇದು ಬಡವರ್ಗದ ಮಹಿಳೆಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡಲು ಆರಂಭಿಸಿತು. ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಸಾಲ ಪಡೆಯಲು ಸೆಕ್ಯೂರಿಟಿ ಕೊಡಬೇಕಾಗುತ್ತೆ. ಆದರೆ ಈ ಸಂಸ್ಥೆಯಲ್ಲಿ ಸಾಲಗಾರರು ಯಾವುದೇ ಸೆಕ್ಯೂರಿಟಿ ಕೊಡಬೇಕಿರಲಿಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಆದ್ಯತಾ ವಲಯ ಸಾಲವೆಂದು ಪರಿಗಣಿಸಿ ರಿಸರ್ವ್ ಬ್ಯಾಂಕ್ ಪರವಾನಗಿ ನೀಡಿದ ಬಳಿಕ microfinance ಕಂಪನಿಗಳು ಹುಟ್ಟಿಕೊಂಡವು. ಮೊದಲಿಗೆ ರಿಸರ್ವ್ ಬ್ಯಾಂಕ್ microfinance ಸಾಲಗಳಿಗೆ ಬಡ್ಡಿಯ ಮಿತಿಯನ್ನು ಹೇರಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ನಲ್ಲಿ ರಿಸರ್ವ್ ಬ್ಯಾಂಕ್ microfinance ಸಾಲಗಳಿಗೆ ಮುಂಚೆ ಅಸ್ತಿತ್ವದಲ್ಲಿದ್ದ ಬಡ್ಡಿದರ ಮಿತಿಯನ್ನು ತೆಗೆದುಹಾಕಿತು. ಐದು ದೊಡ್ಡ ವಾಣಿಜ್ಯ ಬ್ಯಾಂಕ್ಗಳ ಸರಾಸರಿ ಬೇಸ್ ರೇಟ್ನ ಎರಡು ಪಾಯಿಂಟ್ ಎಪ್ಪತ್ತೈದು ಪಟ್ಟು ಬಡ್ಡಿದರದ ಮಿತಿಯಲ್ಲಿ ನಿಮಗೆ ಇಷ್ಟ ಬಂದಷ್ಟು ಬಡ್ಡಿ ಹಾಕಿಕೊಳ್ಳಿ ಎಂದು ಹೇಳಿದ್ದೇ ತಡ, ನಾಯಿ ಕೊಡೆಗಳಂಥ microfinance ಸಂಸ್ಥೆಗಳು ಹುಟ್ಟಿಕೊಂಡವು. microfinance ಬೋರ್ಡ್ ಅನುಮೋದಿಸ್ ಅನುಮೋದಿಸಿದ ಬಡ್ಡಿಯೇ ಫೈನಲ್ ಆಯಿತು. ನಾವು ಆಡಿದ್ದ ಆಟ, ನಾವು ನಡೆದಿದ್ದೇ ದಾರಿ ಎಂಬಂತಾಯಿತು ಅವುಗಳ ವರ್ತನೆ. ಕೆಲವು microfinance ಸಂಸ್ಥೆಗಳು ವಾರದ ಲೆಕ್ಕದಲ್ಲಿ ಇಷ್ಟ ಬಂದ ರೀತಿಯಲ್ಲಿ ಸಾಲದ ವಸೂಲಿಗೆ ಇಳಿದವು. ಮಧ್ಯಮ ವರ್ಗ ಮತ್ತು ಕೆಳವರ್ಗದ ಜನರು microfinance ಸಾಲ ಬಲೆಗೆ ಬೀಳುವುದಕ್ಕೆ ಇನ್ನೂ ಕೆಲವು ಕಾರಣಗಳಿವೆ. ನಬಾರ್ಡ್ ಕೃಷಿ ಸಾಲದ ಮೊತ್ತದಲ್ಲಿ ಐವತ್ತೆಂಟು ಪರ್ಸೆಂಟ್ ತಗ್ಗಿಸಿದ್ದು ಕಾರಣ ಎಂದು ರಾಜ್ಯ ಸರ್ಕಾರ ತಿಳಿಸಿದೆ. ನಬಾರ್ಡ್ ಸಾಲವನ್ನು ರೈತರಿಗೆ ನಾಲ್ಕು ಪಾಯಿಂಟ್ ಐದು ಬಡ್ಡಿಯ ಸಬ್ಸಿಡಿ ದರದಲ್ಲಿ ಕೊಡಲಾಗುತ್ತೆ. ರೈತರಿಗೆ ನಬಾರ್ಡ್ ಸಾಲ ಸರಿಯಾಗಿ ಸಿಗದೆ microfinance ಸಂಸ್ಥೆಗಳ ಸಾಲಕ್ಕೆ ಮೊರೆ ಹೋದವು ಮೊರೆ ಹೋದರು. ಇದರ ಜೊತೆಗೆ ಜಿಎಸ್ ಟಿ ದರಗಳಲ್ಲಿ ವಿಪರೀತ ಏರಿಕೆ. ಜಿಎಸ್ ಟಿ ಎಂದ ಕೂಡಲೇ ಫೆಬ್ರವರಿ ಒಂದರಂದು ಕೇಂದ್ರ ಸರ್ಕಾರ ಮಂಡಿಸುವ ಬಜೆಟ್ ನೆನಪಾಗುತ್ತೆ. ಈ ಬಾರಿ ಜನಸಾಮಾನ್ಯರ ಮೇಲೆ ಹೊರಿಸಿದ ಜಿಎಸ್ ಟಿ ಹೊರೆಯನ್ನು ಕೆಳಕ್ಕಿಳಿಸಿ ಒಂದಿಷ್ಟು ಉಪಕಾರ ಮಾಡ್ತಾರಾ, ಅಥವಾ ಜಿಎಸ್ ಟಿ ಇನ್ನಷ್ಟು ಹೆಚ್ಚಿಸಿ ಹೊರೆಯನ್ನು ಹೊರಲಾಗದೆ ಮಧ್ಯಮ ವರ್ಗ, ಕೆಳವರ್ಗ ಜನರು ಕುಸಿದು ಬೀಳ್ತಾರಾ ಕಾದು ನೋಡಬೇಕು.
ಭಾರತದ ಮಧ್ಯಮವರ್ಗದ ಜನರು ಶ್ರೀಮಂತಿಕೆಯ ಸುಪ್ಪತ್ತಿಗೆಯೂ ಇಲ್ಲದೆ, ಬಡತನದ ಬವಣೆಯೂ ಇಲ್ಲದೆ ಹೇಗೋ ಜೀವನ ಸಾಗಿಸ್ಕೊಂಡು ಹೋಗ್ತಿದ್ರು. ಆದರೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲಿ one nation one market one tax ಅಂತೇಳಿ ಜಿ ಎಸ್ ಟಿ ತೆರಿಗೆ ಜಾರಿ ಮಾಡಿದ್ದೇ ತಡ. ಮಧ್ಯಮ ವರ್ಗದ ಜನರ ಕಷ್ಟಕೋಟಲೆ ಶುರುವಾಗಿದ್ದು ಆವಾಗಲೇ. ಹಾಲು, ನೀರು ಅವೆರಡಕ್ಕೆ ಜಿ ಎಸ್ ಟಿ ಹಾಕಿಲ್ಲ. ಅದು ಬಿಟ್ಟರೆ ಎಲ್ಲ ಪದಾರ್ಥಗಳ ಮೇಲೂ ಜಿ ಎಸ್ ಟಿ ಐದು ಪರ್ಸೆಂಟ್ನಿಂದ ಇಪ್ಪತ್ತೆಂಟು ಪರ್ಸೆಂಟ್ವರೆಗೂ ವ್ಯಾಪಿಸಿದೆ. ಅಮೆರಿಕದಲ್ಲಿ ಪೆಟ್ರೋಲ್ ದರ ಒಂದು ಲೀಟ್ರಿಗೆ ಹದಿನಾಲ್ಕು ವರ್ಷದಲ್ಲಿ ಅತ್ಯಧಿಕ ಅಂತ ಹೇಳ್ತಾರೆ. ಅಲ್ಲಿ ಪೆಟ್ರೋಲ್ ದರ ಲೀಟ್ರಿಗೆ ಎಂಬತ್ತಾರು ರೂಪಾಯಿಗಳಿಗೆ ಏರಿಕೆಯಾಗಿದೆ. ಆದರೆ ಅದು ಭಾರತದ ಪೆಟ್ರೋಲ್ ದರಕ್ಕಿಂತ ಚೀಪ್ ಅಂತ ಹೇಳಿದರೆ ನಂಬಲೇಬೇಕು. ಏಕೆಂದರೆ ಭಾರತದಲ್ಲಿ ಪೆಟ್ರೋಲ್ ದರ ಲೀಟ್ರಿಗೆ ನೂರು ರೂಪಾಯಿಯಿಂದ ನೂರೆರಡು ರೂಗಳಾಗಿವೆ. ಇನ್ನು ಪಾಪ್ಕಾರ್ನ್ ಮೇಲೂ ಜಿ ಎಸ್ ಟಿ ಸಾಲ್ಟೆಡ್ ಆಗಿದ್ದರೆ ಐದು ಪರ್ಸೆಂಟ್, ಪ್ಯಾಕೇಜ್ಡ್ ಆಗಿದ್ದರೆ ಹನ್ನೆರಡು ಪರ್ಸೆಂಟ್ ಮತ್ತು ಕ್ಯಾರಮೆಲ್ ಶುಗರ್ ಆಗಿದ್ದರೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ. ಕೆಲವು ಫಾಸ್ಟ್ ಮೂವಿಂಗ್ ಗ್ರಾಹಕ ವಸ್ತುಗಳನ್ನು ಮಾರುವ ಕಂಪನಿಗಳ ಲಾಭ ಈ ವರ್ಷ ಕುಸಿದು ಹೋಗಿದೆ. ಮಧ್ಯಮ ವರ್ಗದ ಜನರ ಖರೀದಿ ಶಕ್ತಿ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಯಾವುದಾದ್ರೂ ಖರೀದಿ ಮಾಡಬೇಕಾದ್ರೆ ಹಣ ಇರಬೇಕು. ಇನ್ನು ಬಡವರ್ಗದ ಜನರು ಉಚಿತ ಪಡಿತರ ಮೂಲಕ ಹೇಗೋ ಜೀವನ ಸಾಗಿಸ್ತಾರೆ. ಇನ್ನು ಕಾರ್ಪೊರೇಟ್ ಸಂಸ್ಥೆಗಳು ಲಾಭದಲ್ಲಿ ನಡೆಯುತ್ತಿದ್ದರೂ ಉದ್ಯೋಗಿಗಳಿಗೆ ವೇತನ ಅಷ್ಟೇ ಪ್ರಮಾಣದಲ್ಲಿ ಏರಿಕೆ ಆಗ್ತಾಯಿಲ್ಲ. ಕಾರ್ಪೊರೇಟ್ ಸಂಸ್ಥೆಗಳ ಲಾಭ ಎರಡು ಸಾವಿರದ ಇಪ್ಪತ್ತರ ಹಣಕಾಸು ವರ್ಷದಲ್ಲಿ ಐದು ಪಾಯಿಂಟ್ ಮೂರು ಲಕ್ಷ ಕೋಟಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಹಣಕಾಸು ವರ್ಷದಲ್ಲಿ ಇಪ್ಪತ್ತು ಪಾಯಿಂಟ್ ಆರು ಲಕ್ಷ ಕೋಟಿಗೆ ಜಂಪ್ ಆಗಿದೆ. ಅಂದರೆ ಮೂರು ವರ್ಷದಲ್ಲಿ ಐದು ಪಾಯಿಂಟ್ ಮೂರು ಲಕ್ಷ ಕೋಟಿಯಿಂದ ಇಪ್ಪತ್ತು ಪಾಯಿಂಟ್ ಆರು ಲಕ್ಷ ಕೋಟಿಗೆ ಜಂಪ್ ಆಗಿದೆ. ಆದರೆ ಅದೇ ಗತಿಯಲ್ಲಿ ಉದ್ಯೋಗಿಗಳ ವೇತನದಲ್ಲಿ ಏರಿಕೆ ಆಗಿಲ್ಲ ಎನ್ನೋದು ಗಮನಿಸಬೇಕಾದ ಅಂಶ. ಇನ್ನು ಮಧ್ಯಮ ವರ್ಗದ ಜನರು ಟೂ ವೀಲರ್ ಆಗಲಿ ಕಾರಾಗಲಿ ಖರೀದಿಸಲು ಹೋದರೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ತೆರಬೇಕಾಗುತ್ತೆ. ಮನೆಗೆ ಫರ್ನಿಚರ್ ಅಥವಾ T V, fridge, washing machine ಖರೀದಿಸಲು ಹೋದರೆ ಅದಕ್ಕೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕೊಡಬೇಕು. ನೀವು ಖರೀದಿಸುವ ಹತ್ತು ಲಕ್ಷ ರು ಬೆಲೆಯ ಕಾರ್ನಲ್ಲಿ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಜಿ ಎಸ್ ಟಿಗೆ ಹೋಗುತ್ತೆ ಅಂದರೆ ಮಧ್ಯಮ ವರ್ಗದ ಜನರು ಕಾರ್ ಖರೀದಿಗೆ ಹಿಂದೆ ಮುಂದೆ ನೋಡದೇ ಇರೋಲ್ಲ. ಈ ಬಾರಿ ಬಜೆಟ್ನಲ್ಲಿ ವಿತ್ತ ಸಚಿವರು ಜಿ ಎಸ್ ಟಿಗಳ ಹೊರೆಯನ್ನು ತಗ್ಗಿಸಿ ಜನಸಾಮಾನ್ಯರು ಸ್ವಲ್ಪ ಮಟ್ಟಿಗಾದರೂ ನೆಮ್ಮದಿಯಾಗಿರಲು ಬಿಡ್ತಾರಾ ಅಂತ ಕಾದು ನೋಡಬೇಕು. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.